ಬಹಳ ಜನ ಗೊತ್ತಿಲ್ಲ ಸ್ವಾಮೀಜಿ. ಸಂಗೊಳ್ಳಿ ರಾಯಣ್ಣ ತಾನು ಅನಕ್ಷರಸ್ಥನಾಗಿದ್ದರಿಂದ ಬ್ರಿಟಿಷರ ಕೈಲಿ ಸಿಗಾಕೊಳ್ಬೇಕಾಗಿ ಬಂತು. ಹಿಂಗಾಗಿ ಸಂಗೊಳ್ಳಿ ರಾಯಣ್ಣ ತನ್ನ ಸಮುದಾಯ ಅನಕ್ಷರಸ್ಥೆಯಿಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡಿ ಹೋರಾಟ ಮಾಡಿದವನಾಗಿದ್ದ. ಸಂಗೊಳ್ಳಿ ರಾಯಣ್ಣ ಎಂಥ ಅದ್ಭುತವಾದ ಹೋರಾಟಗಾರ ಅಂತ ಅಂದ್ರೆ ಸ್ವಾಭಿಮಾನ. ತನ್ನ ತಾಯಿ ಭುಜದ ಮೇಲೆ ಗುಂಡುಕಲ್ಲನ್ನು ಹೊರಿಸಿದಂತ ಬ್ರಿಟಿಷ್ ಸಿಪಾಯಿಗಳ ವಿರುದ್ಧ, ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ನಮ್ಮ ಅಮ್ಮನ ಡುಬ್ಬದ ಮೇಲೆ ಕಲ್ಲು ಹೊರಿಸ್ತೀರೇನ್ರೋ, ನಿಮ್ಮನ್ನ ದೇಶ ಬಿಟ್ಟು ಓಡಿಸ್ತೀನಿ ಅಂತ ಸವಾಲ್ ಹಾಕುವಂತ ಒಂದು ಕಿಚ್ಚು ಸಂಗೊಳ್ಳಿ ರಾಯಣ್ಣನೊಳಗಡೆ. ಆ ಸ್ವಾಭಿಮಾನದ ಪ್ರತೀಕ ಸಂಗೊಳ್ಳಿ ರಾಯಣ್ಣ ಆಗಿದ್ದ. ನಾವಿವತ್ತು ಸಂಗೊಳ್ಳಿ ರಾಯಣ್ಣನಿಂದ ಏನ್ ಕಲಿಬೇಕು ಅಂದ್ರೆ, ಸಂಗೊಳ್ಳಿ ರಾಯಣ್ಣ ಅಂತ ಗೊತ್ತಿಲ್ಲ, ವರ್ಷಕ್ಕೊಂದ್ ದಿವಸ ತೊಳಿತೀವೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ರಾಯಣ್ಣನನ್ನು ನೋಡಿದಾಗ ಪ್ರತಿಯೊಬ್ಬ ಯುವಕನಿಗೆ ಅನ್ಸ್ಬೇಕು ಆ ರಾಯಣ್ಣನ ಆ ಎತ್ತರದ ನಿಲುವು, ಹೌದಲ್ಲ? ಹೆಂಗಿದಾನ್ರಿ ರಾಯಣ್ಣ? ಆ ಮೂರ್ತಿ ನೋಡಿದ್ರೆ ಸಾಕು ಮೈ ನವಿರೇಳುತ್ತೆ, ಮೈ ನವಿರೇಳುತ್ತೆ. ಹೌದಾ? ಯಾಕೆ ಸುಮ್ಮನೆ ಆದ್ರೆ? ಹೌದಾ? ಹೌದಾ? ಇಷ್ಟು ನಿಧಾನಕ್ಕೆ ಹೇಳಿದ್ರೆ ರಾಯಣ್ಣ ನಿಮ್ಮೊಳಗೆ ಬಂದಿಲ್ಲ ಅಂತ ಅರ್ಥ. ಹೌದಾ? ಹೌದಾ? ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನೋಡಿದ್ರೆ ಮೈ ನವಿರೇಳುತ್ತೆ. ನಾನು ಹೇಳೋದು ರಾಣಿಬೆನ್ನೂರಿನ ಪ್ರತಿಯೊಬ್ಬ ಯುವಕ ಅಂದ್ಕೊಳ್ಬೇಕು. ರಾಯಣ್ಣ ನೋಡಿದ್ರೆ ಹೆಂಗ್ ಕಾಣ್ತೀವಿ ನಾವು, ಕಾಣ್ತಾ ನಾವು ನನ್ನ ನೋಡಿದ್ರು ಹಂಗೆ ಮೈ ನವಿರೇಳೋ ತರ ನಿಂತ್ಕೋಬೇಕು, ನವಿರೇಳೋ ತರ ಸಮಾಜದಲ್ಲಿ ಬದುಕಬೇಕು, ಅಂತ ಹೋರಾಟವನ್ನು ಕಟ್ಟಬೇಕು, ಅಂತ ತ್ಯಾಗಕ್ಕೆ ಸಿದ್ಧ ಆಗಬೇಕು ಅನ್ನುವಂತ ಒಂದು ಕನಸು ನಮ್ಮೆಲ್ಲ ಯುವಕರ ಮನಸ್ಸಲ್ಲಿ ಬರಬೇಕು. ಏನ್ ಹಾಗಾದ್ರೆ ಯಾಕೆ ಸಂಗೊಳ್ಳಿ ರಾಯಣ್ಣ ಹಂಗ್ ಕಂಡ ಅಂದ್ರೆ, ಸಂಗೊಳ್ಳಿ ರಾಯಣ್ಣ ಕೈಯೊಳಗಡೆ ಹೆಂಡದ ಬಾಟ್ಲಿ ಹಿಡಿಲಿಲ್ಲ. ಕೆಲವರು ಬೇಜಾರಾಗುತ್ತೆ ಸ್ವಾಮೀಜಿ ಮಾತಿಗೆ, ನೀವು ಇದನ್ನ ಹೇಳಿ ಹೇಳಿ ಪಾಪ ಬೇಜಾರು ಮಾಡಿಸಿರ್ತೀರಿ. ಆದ್ರೆ ಸಂಗೊಳ್ಳಿ ರಾಯಣ್ಣ ಕೈಯೊಳಗಡೆ ಹೆಂಡದ ಬಾಟ್ಲಿ ಹಿಡಿದವನು.